ಹುಷ್ ಯವ್ವ, ಕಟ್ಟಿಗೆ ಮುರಿದಂಕಾರ ಆತು. ಹೆಂಗು ಮತ್ತು ಬೇಕಂದ್ರೆ ಎಳ್ದು ಎಳ್ದು ಒಲಿಗೆ ತೊಗೊಳಕ್ಕೆ ಬರ್ತದೆ ಹಚ್ಚಾಕ. ಇಲ್ಲ ತಂದ್ರೆ ಮುರಿದು ಇಟ್ಕೊಳಿಕಂದ್ರೆ ಮತ್ತೆ ಅದೊಂದು ಗೊತ್ತೇ ಆಗ್ಬಿಡ್ತೈತೆ. ಮುಂಜಾನೆ ಅಡುಗೆದು ಒಂದು ಅವಸರ ಇರ್ತೈತಿ. ಮುರಿದು ಮುರಿದು ಇಟ್ವಿ ಅಂದ್ರೆ ಮತ್ತು ಮುಂಜಾನೆಗೆ ಅದು ಎಷ್ಟು ಅನುಕೂಲ ಆದಂಗೆ ಆಕತಿ. ಒಂದೆರಡು ಬಾಂಡೆ ಅದಾವು, ಬಾಂಡೆ ತಿಕ್ಕಿ ಇದು ಆಕಳ ಸಗಣಿ ಅದು ಹಾಕ್ಯಾವು, ಓಟು ತುಂಬಿ ತಿಪ್ಪಿಗರ ಹಾಕ್ಬೇಕು ಅದನ್ನು. ಇಲ್ಲ ತನಕ ಹೊಲ ಮಾಡ ಮತ್ತು ಕಾಲಾಗ ತುಳಿದು ಎಲ್ಲ ಮತ್ತು ಹಕ್ಕಿ ತುಂಬ ಮಾಡಿಬಿಡ್ತಾವು. ಅಷ್ಟ ಮಾಡ್ತೇನೆ, ಬಡ ಬಡ ತುಂಬಿ ತಿಪ್ಪಿಗರ ಹಾಕಿ ಬರ್ತೇನೆ. ಮೊದ್ಲ ಬಾಂಡನೆ ತಿಕ್ತೇನೆ. ಮತ್ತು ಬಿಸ್ಲಿಗೆ ಅಡ್ಡಾಡಿ ಬಂದೆ ಅಂದ್ರೆ ಸಗಣಿ ಚೆಲ್ಲಾಕ ಅದು ಮತ್ತು ಬಿಸ್ಲಿಗೆ ಮತ್ತು ಅತ್ತ ಹೋಗಿ ದೂರ ಆಕತಿ ತಿಪ್ಪಿ ಕಡೆ ಚೆಲ್ಲಾಕ ಬೇಸರದಂಗೆ ಆಕತಿ. ಮೊದ್ಲು ಬಾಂಡನೆ ತಿಕ್ಕಿ ಮುಂದಿನ ಕೆಲಸ ಮಾಡ್ತೇನೆ.
ಇನ್ನೊಂದೆರಡು ಬಾಂಡೆ ಅದಾವ, ಅಷ್ಟು ತಿಕ್ತೀನಿ. ಮತ್ತು ಅವಾಗ ಪಾಪಕಿನ ಮಾಡ್ಬೇಕೆಲ್ಲ, ಒಳಗಿಂದು ಹೊರಗಿಂದು. ಬಾಂಡೆ ಎಲ್ಲ ತಿಕ್ಕಿದ್ರೆ ಅನುಕೂಲ ಆಕತ್ತ ಅವಾಗ. ಆತು, ಇನ್ನೊಂದು ಡಬರಿ ಗುಂಡೆ ಐತೆ, ಅದೊಟ್ಟು ತಿಕ್ಕಿ ಇಲ್ಲೇ ನೀರು ಬಸ್ ಹಾಕಿಡ್ತೇನೆ. ಬಸದು ಅಂದ್ರೆ ಒಳಗೆ ಹೋದ ಬಾಂಡೆ ಅಷ್ಟು ದಬ್ಬಾಕ್ತೇನೆ.
ಬಾಂಡೆ ತಿಕ್ಬೇಕಂತೇಳಿ ಅಡುಗೆ ಮನ್ಯಾಗ ಅಷ್ಟು ತುಂಬಿಟ್ಟಿದ್ನೆ. ಏನು ಲಕ್ಷ್ಮಿ ಹೊರಗೆ ಹೋದ್ಲ ಇಟ್ಲ ಹಿತ್ತಲ್ದಾಗ ಕಾಣವಲ್ಲ, ಏನು ಮಾಡತ್ತ ಏನ ಲಕ್ಷ್ಮಿ?
ಒಲಿ ಮ್ಯಾಗಿದ್ದು ಇಟ್ಟಿದ್ದು ಡಬರಿ ಪುಟ್ಟಿ ಜಗ್ ಇದಾಗಿತ್ತು. ಅವ್ವ ಇಲ್ಲೇ ಬೂದಿ ಇಟ್ಟಿಲ್ಲ, ಬೂದಿ ಬೂದಿ ಹಚ್ಚಿ ತಿಕ್ಕೇನೆ, ಸ್ವಚ್ಛ ನೋಡು.
ಏ ಬಾಂಡೆ ತಿಕ್ಕಿದ್ದೇನೆ ಅವ್ವ, ನಾ ತಿಕ್ತಿದ್ದಿಲ್ಲ, ಅವನಾಗ ತಿಕ್ಕಕ್ಕೆ ಹೋಗಿದ್ದಿ?
ಇಲ್ಲಿ ಬಿಡವ, ಇನ್ನೂ ನಿಂದು ಒಳಗೆ ಹೊರಗೆ ಜಗ್ಗ ಕೆಲಸ ಐತಿ. ಏನು ಕುತ್ಕೊಂಡು ಬಾಂಡೆ ತಿಕ್ಕಿದ್ರೆ ಏನಾಕತಿ? ಮತ್ತು ಇನ್ನೂ ಸಗಣಿ ಅದು ತುಂಬಿ ತಿಪ್ಪಿಗೆ ಅದು ಹಾಕ್ಬೇಕಂದಲ್ಲ, ಅದಕ್ಕೆ ಉಷ್ಟು ಬಾಂಡೆ ಕುಡಿಸಿಟ್ಟಿದ್ದೆಲ್ಲ, ಅದಕ್ಕೆ ತಿಕ್ಕಿದ್ರ ಆತಂತಂದು. ಒಲಿ ಮ್ಯಾಗಿನೂ ಬಾಂಡೆ ಇದ್ದು ಅಲ್ಬೇ, ಬೂದಿ ಹಚ್ಚಿ ತಿಕ್ಕೇನಿ, ಸ್ವಚ್ಛ ಆಗ್ಯಾವಲ್ಲವ.
ಏ ಎಂಥ ಹಸನಾಗ್ಯಾವ ಯವ್ವ, ಎಷ್ಟಾಕೊಂಡ ಬಾಂಡೆ ಇದ್ದು ಇವನ ತಿಕ್ ಕೊಡ್ತಿದ್ದಿಲ್ಲ. ಮತ್ತು ಈಗ ರಟ್ ನುಸ್ತಾ ಅಂತ ನಿಂದಿರ್ತಿ, ಕಂಡಪಟ್ಟೆ ಬಾಂಡೆ ಇದ್ದವು, ಬಂದು ನಾ ತಿಕ್ತಿದ್ದಿಲ್ಲ ಯವ್ವ ಅನ್ನ.
ಇಲ್ಲ ಯವ್ವ, ಆತ. ನಿಂದೇನ ಮತ್ತೆ ಬೇರೆ ಇದ್ರೆ ಕೆಲಸ ಮಾಡ್ಕೋಬೇವ ನೀನು.
ಕೆಲಸ ನಾಕೇನ ಇನ್ನು ಇವು ಹಿತ್ತಲ್ದಾಗ ಆಗಲ್ಲೇ ಇವನ್ ಕಟ್ಟಿತ್ತಲ್ಲ ಆಕಳನ ಅಲ್ಲೇ ಅದಾವ, ಒಳಗೆ ಕಟ್ಟಬೇಕು. ಇದ್ರಾಗ ದನ ಕಟ್ಮನೆ ತಂದು ಮತ್ತು ಅವು ಸಗಣಿ ಅದು ಹಾಕ್ಯಾವ ಅಲ್ಲೇ, ಓಸು ತುಂಬಿ ತಿಪ್ಪಿಗೆ ಹಾಕಿ ಬರಲ್ಲ ನಾನು?
ಹ್ಞೂ ಅಷ್ಟು ಮಾಡಿ ಹೋಗ್ಬೇ ನೀನು.
ಬಾಂಡೆದಿಲ್ಲೇ ಇರುವಲ್ ತಕಾಳ, ಅವು ನೀರು ಬಸಿಲಿ ಒಳಗೆ ಹೋಗ್ಬಿಡ, ಮತ್ತು ಮನೆ ತುಂಬ ನೀರು ಸುರಾಡ್ಕೊಂತ ಹೋಕ್ಕವು. ಮತ್ತು ಈಗ ಅಮ್ಮ ಒಳಗೆ ಹೊರಗೆ ಅಡ್ಡಾಡ್ತಿರ್ತಾ, ಇಲ್ಲೇ ಇರ್ಲಾಳವ ಏನು?
ಹ್ಞೂ ಇಲ್ಲೇ ಇರಲ್ಲ, ನೀರು ಬಸ್ ಮ್ಯಾಗ ಒಳ ತೊಂಬರ್ತೇನೆ.
ಬಾರೋ, ನಿಂದು ತಿಕ್ಕದಾಗಿದ್ರೆ ಒಳಗೆ ಹೋಗಿ ನೀ ಕುಂದ್ರ, ನಾ ಒಳಗೆ ಹೊರಗಿನ ಕೆಲಸ ಮುಗಿಸ್ಕೊಂಬರ್ತೇನೆ.
ಹ್ಞೂನವ್ವ. ಯವ್ವ, ನಾ ಚಲ್ ಬರ್ಲೇನ್ ಬೇ? ತಿಪ್ಪಿಗೆ ಹೋಗಿ ಸಗಣಿ ಅಷ್ಟು ತುಂಬ ಕೊಡ್ತೀನಿ.
ಬೇಡವಾ ಯವ್ವ, ಕೆಟ್ಟ ಬಿಸಿಲೈತಿ, ಬೇಡ, ನಾ ಚಲಿ ಬರ್ತೇನೆ, ನೀವು ಒಳಗೆ ಹೋಗು.
ಹ್ಞೂನವ್ವ.
ಯವ್ವ ಎಷ್ಟು ಬಿಸಿಲೈತಿ, ಆಗಲೇ ಗಿಡದ ನೆಳೆ ಕಟ್ಟೇನಿ, ಮತ್ತು ಬಿಸಿಲು ಬಂದ ಬಿಟ್ಟತ್ ನೋಡಿ, ಒಳಗೆ ಕಟ್ತೇನೆ ಯವ್ವ. ಹಕ್ಕ್ಯಾಗ ಕೆಟ್ಟ ಬಿಸಿಲೈತಿ. ಇವನ್ನ ಆಕಳ ಎಮ್ಮೆ ಒಳಗೆ ಕಟ್ಟಿ ಸಗಣಿ ಐತಿ ತುಂಬಿ ಚಲಿ ಬರ್ತೇನೆ. ಹಕ್ಕ್ಯಾಗ ಹೊಟ್ಟೈತಿ, ಅದೊಟ್ಟು ಇದೊಟ್ಟು ಬಳ್ಕೊಂಡು ಹೋಗಿ ಚಲಿ ಬರ್ತೇನೆ. ಹೂ ನಡಿ ಹೂ ಪುಟ್ಟಿನ ತರಲಿಲ್ಲ ನಾನು ಸಗಣಿ ತುಂಬಾಕ. ಕೈಯ ತುಂಬ ತೊಗೊಂಡು ಹೋಗಿ ಪುಟ್ಟಾಗಿಟ್ಟು ಅದನ್ನೊಟ್ಟು ಹಾಕ್ಯಂದು ಒಟ್ಟು ಗೂಡಿಸ್ಕೊಂಡು ಹೋಗ್ತೀನಿ.
ಕಮಲಕ್ಕ, ಹೊರೆ ಆತ?
ಹೊರಗಿರ್ಜವ, ಹೊರೆ ಐತಿ ಒಳಗಿಂದ ಇದನ್ನ ಕಟ್ಟಿಗೆ ಮುರಿದಿಟ್ನೆ ನಾನು. ಒಲಿಗೆ ಬೇಕಲ್ಲವ ಮುಂಜಾನೆ ಹತ್ತುತ್ತಲೆ ಮತ್ತೆ ಎಲ್ಲ ಮುರ್ಕೊಂತ ನಿಂದ್ರದಾಗೋದಿಲ್ಲ. ಲಕ್ಷ್ಮಿ ಬಂಡೆ ತಿಕ್ಕಿಲ್ವ ಪಾಪ, ಎಷ್ಟಾಕೊಂಡ ಬಾಂಡೆ ಇದ್ವು ಆಕಿ ತಿಕ್ಕಿಲ್ಲ. ಅದಕ್ಕೆ ಸಗಣಿ ಇಲ್ಲೇ ಆಕಳಕ್ಕೆ ನಳಿಕೆ ಕಟ್ಟಿದ್ನೆ, ಸಗಣಿ ಇಲ್ಲೇ ಹಾಕಿದ್ವಲ್ಲ, ಹಕ್ಕ್ಯಾಗ ಒಟ್ಟು ಇದೊಟ್ಟಿತ್ತು, ಅದಕ್ಕೆ ತಿಪ್ಪಿಗೆ ಚಲ್ ಬಂದ್ರತಂತಂದು ತುಂಬಾಕತ್ತಿದ್ ನೋಡು.
ಕಮಲಕ್ಕ, ಚಲ್ ಬಡೇವ, ನಾ ಒಂದೆರಡು ಕುಳ್ಳು ಬಡ್ಕೊಂತೀನಿ, ಒಂದಿಟ್ಟು ಸಗಣಿ ಕೊಡ ನನಗೆ.
ಅದಕ್ಕೆ ಒಲಿಗೆ ಹಚ್ಚಕ್ ಬೇಕನ ಕುಳು ಮಾಡ ಇಡ್ತೀನಿ.
ಕಮಲಕ್ಕ ಏನು ಕಟ್ಟಿಗೆ ಬ್ಯಾಸಿಗೆ ಬಂತ ಅಭಾವ ಜಾಸ್ತಿ, ಹಾಗಾಗಿ ಕೊಡೆವೈತೆ ಸಗಣಿ ಒಟ್ಟು. ಮತ್ತು ಇವ ಮತ್ತು ಒಂದು 15 ದಿನ ಆಕತಿ. ನಿನ್ನ ಒಟ್ಟು ಬರ್ಬೇಕು ಇಸ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ, ಆಗಲಿಲ್ಲ. ಇನ್ನೊಂದು ನಾಳೆ ಒಂದಿನ ಬಂದು ಒಯ್ತೀನಿ, ಕೂಳ್ ಬಡ್ಕೊಂತೀನಿ. ಒಟ್ಟು ಕೊಡೆಯವ ಸಗಣಿನ.
ಏನು ಬಂಗಾರ ಇವ ಒಯ್ ಐತೆ ನೋಡು, ಚಳಿ ಬರ್ತಿದ್ದು ನೋಡಿ ನಾನು. ನೀನು ಸ್ವಲ್ಪ ಲೇಟಾಗಿ ಬಂದಿದ್ದೆ ಅಂದ್ರೆ ತಿಪ್ಪಿಗೆ ಹೋಗಿ ಚಳಿ ಬರ್ತಿದ್ದೆ. ಒಯ್ ಹಂಗಾರೆ ನಾಳೇನೋ ತೆಗೆದಿಟ್ಟಿರ್ತೇನೆ, ಬಂದು ಒಯ್. ಮತ್ತು ಒಲಿಗೆ ಎಷ್ಟು ಇವಾಗ ಅನುಕೂಲ ಆಕವ ಯವ್ವ. ನಾನು ಕಂಡಪಟ್ಟಿ ದಿನ ಒಂದು ಬಟರ್ ಆಗಿದ್ದು ನಾನು ಇದು ಮಾಡಿಟ್ಟಿದ್ದೆ. ನಾನು ಇನ್ಮೇಲೆ ಬಡಿಬೇಕು, ಮತ್ತೆ ಇನ್ನು ಮಳೆಗಾಲ ಚಲೋ ಆತಂದ್ರೆ ಆಗೋದಿಲ್ಲ. ಕಟ್ಗಿದಾರ ಏನೋ ಅಭಾವ ಹೆಚ್ಚಾಗೈತೆ ಇವಾಗ ಗಿರ್ಜವ.
ಕಮಲಕ್ಕ ಎಲ್ಲರೂ ಇರ್ತಾವ, ಅತ್ತಾಗಿಂದ ಬರೋ ಮುಂದೆ ಎಳ್ಕೊಂಬಂದ್ಬಿಡ್ ತೊಗೊಂಬಂದ್ಬಿಡ್ತಾರ, ಮುರ್ಕೊಂಡು ಮುರ್ಕೊಂಡು. ನಾವು ಯಾವಾಗಾರ ಹೋಗುವಾರ ಸಿಗ್ಬೇಕಲ್ಲ ನಮ್ಗೆ.
ಹೊರಾಗಿಲ್ಲ ನಿಂದು ಗಿರ್ಜವ?
ಯವ್ವ ಇನ್ನೂ ಅನ್ನ ಅದು ಮಾಡ್ಬೇಕಾ ಕಮಲಕ್ಕ, ಸಾರು ಮಾಡ್ಬೇಕು. ಏನು ಆಮೇಲೆ ನೆಳ ಕುಂತ್ಕೊಂಡು ಒಳಗೆ ಏನಾರ ಮಾಡ್ಬೋದು. ಬಿಸಿಲು ಆತಂದ್ರೆ ಆಗೋದಿಲ್ಲ. ಈಗ ನೋಡಿ ನೆತ್ತಿ ಸುಡಾಕತ್ತೈತಿ. ಒಟ್ಟು ಇದನ್ನ ಸಗಣಿ ಕುಳ್ ಬಡದು ಹೋದ್ನಿ ಅಂದ್ರೆ ಅಲ್ಲೇ ಮತ್ತು ಬಿಸಿಲಿಗೆ ಒಣಗಿ ಬಿಡ್ತಾವ ನಾಳೆ ತನ ಅಂದ್ರೆ. ಅದೇ ಕೈಸ್ಕೊಂಡು ಹೋದ್ರತಂತ ಬಂದು ನೋಡುವ. ನಿಮ್ದೆಲ್ಲ ಹೊರೆ ಆತು ನೋಡು.
ಆತೋ ನಮ್ದೆಲ್ಲ ಹೊರೆ ಆತ. ಅಡುಗೆನ ಮುಂಜಾನೆ ರೊಟ್ಟಿ, ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡಿದ್ನೆ. ಅನ್ನ ಒಗ್ಗರಣೆ ಹೆಚ್ಚಿದ್ದೆ. ನಿನ್ನೆ ಅನ್ನ ಭಾಳ ಇತ್ತು, ಮುಂಜಾನೆ ಒಗ್ಗರಣೆ ಹಾಕಿದ್ದೆ. ಎಲ್ಲರೂ ಒಂದೊಂದು ಎರಡು ರೊಟ್ಟಿ ತಿಂದು, ಎರಡು ರೊಟ್ಟಿ ತಿಂದು ಒಗ್ಗರಣೆನ ತಿಂದು ಕೆಲ್ಸಕ್ಕೆ ಹೋಗಾರ ಹೋದ್ರೆ ಅವರು. ನಮ್ದು ಮನಿದೆಲ್ಲ ಅರಿಬಿ ಬಾಂಡೆ ಮತ್ತು ಮ್ಯಾಗಿನ ಕೆಲಸ ಎಲ್ಲ ಮುಗೀತು ನೋಡುವ. ನೀವು ಒಯ್ ಒಯ್, ಮತ್ತು ಬಿಸಿಲು ಆತಂದ್ರೆ ಬಡ್ಯಾಕ ಬ್ಯಾಸರಕತಿ ಒಯ್.
ಹ್ಞೂ ಕಮಲಕ್ಕ, ಕೆಟ್ಟ ಬ್ಯಾಸರ ಆಕತಿ. ಸಂಜೆ ಮುಂದೆ ಬರ್ತೇನೆ ತಗೋ.
ಹಾಂ ಹಾಂ ಬಾ, ಕೆಲಸ ಮುಗಿಸ್ಕೊಂಡು ಬಾ, ನಾವಾಗ ಖಾಲಿ ಇರ್ತೇವೆ ಕುದ್ರುನಂತ.
ಇವತ್ತೇನು ರವಿವಾರ, ಏನು ಇದು ಇಲ್ಲ, ಏನು ಧಾರಾವಾಹಿ ಇರಂಗಿಲ್ಲ, ಏನು ಇರಂಗಿಲ್ಲ. ಅಷ್ಟು ಮಾಡೋಣ ತಗೋ ಕಮಲಕ್ಕ, ಸಂಜೆ ಮುಂದೆ ಕುಂದ್ರನಂತೆ. ಪಾರ್ವತಿಯನ್ನ ರೇಣವನ್ನ ಅದು ಕರ್ಕೊಂಬರ್ತೇನೆ, ಇಷ್ಟು ಕುಂದ್ರು ತಗೋ. ಬಾ ದಿನ ಆತು ಮತ್ತೆ ಇಷ್ಟು ಕೂಡಿ ಕುಂತು ಮಾತಾಡ್ಕೊಂತ ಕುಂತೇ ಇಲ್ಲ. ಇವತ್ತು ಹೆಂಗೂ ಐತೆ ಐತೆ, ಏನು ಧಾರಾವಾಹಿ ಇರಂಗಿಲ್ಲ ಏನಿಲ್ಲ, ಬರ್ತೇವೆ ತಗೋ.
ಹ್ಞೂ ಹ್ಞೂ ಗಿರ್ಜವ ಆತ ಬಾರ, ನಿನ್ನ ಕೆಲಸ ಮುಗಿಸ್ಕೊಂಡು ಬಾ ನೀನು.
ಹ್ಞೂ ಹೊಕ್ಕಿನಿ, ಕೆಟ್ಟ ಬಿಸಿಲು ಆತು ನೋಡು. ಬಡ ಬಡ ಅಷ್ಟು ಕುಳ್ಳ ಬಡದು ಮತ್ತು ಅಡುಗೆ ಮಾಡ್ಬೇಕೆ ಈಗ. ಮತ್ತೆ ಇದು ಮಂಜು ಬರ್ತೈತೆ ಹೊರಗಿಂದ, ಯಾವ ಹೊಟ್ಟೆ ಸತ್ಬಿ ಅಂತೇಳಿ ಹೊಟ್ಟೆ ಏನಾರ ಮಾಡಿಡ್ತೇನೆ ನಾವು ಊಟಕ್ಕೆ. ಯವ್ವ ಇನ್ನೊಂದು 5 ನಿಮಿಷ ಲೇಟಾಗಿ ಹೋಗಿದ್ದೆ ಅಂದ್ರೆ ಕಮಲಕ್ಕ ತಿಪ್ಪಿಗೆ ಹೋಗಿ ಓಟು ಚೆಲ್ಲೆ ಬಿಡ್ತಿದ್ಲು ಸಗಣಿನ. ದೌಡ್ ಹೋಗಿ ಇಸ್ಕೊಂಬಂದು ಚಲೋ ಮಾಡಿದ್ ನೋಡು. ಹಂಗೆ ದಿನ ಒಂದು ಇನ್ನೊಂದು 2-3 ದಿನ ಇಸ್ಕೊಂಬಂದೆ ಅಂದ್ರೆ ಮತ್ತು ನಮಗೆ ಒಂದು 15-20 ದಿನ ಚಿಂತೆ ಬಿಡ್ತೈತೆ. ಮತ್ತು ಅತ್ತ ಹೋಗಿ ಕಟ್ಟಿಗೆ ಅದು ಕಡ್ಕೊಂಬಂದು ಒಗದು ಒಕ್ಕೊಂಡ್ವಿ ಅಂದ್ರೆ ಮಳೆಗಾಲಕ್ಕೂ ಚಿಂತೆ ಬಿಡ್ತೈತೆ ನಮಗೆ. ಗಂಡನ ಕರ್ಕೊಂಡು ಹೋಗ್ತೀನಿ ನಾಳೆ, ಇನ್ನೊಂದು 2 ದಿನ ಬಿಟ್ಟು ನಾಳೆ ಅಂಕರ್ ಆಗಲ್ಲ. ತೋಟಕ್ಕೆ ಹೊಂಟಾನಲ್ಲ ಕಳೆ ಕೀಳಕ್ಕೆ, ಅದು ಮುಗೀತಂದ್ರೆ ಬಡ ಬಡ ಅವ್ನು ಕರ್ಕೊಂಡು ಹೋಗಿ ಒಂದು ಕೊಟ್ಟಗಟ್ಟಿಗೆ ಅತ್ತ ಗಿಡ ದೊಡ್ಡ ದೊಡ್ಡ ಬಡ್ಡಿ ಕಡ್ಕೊಂಬಂದು ಹಿತ್ತಲ್ದಾಗ ಎಲ್ಲ ಇದನ್ನು ಸ್ವಚ್ಛ ಮಾಡಿ ಎಲ್ಲ ಅದಕ್ಕೆ ತಗಡು ಗಿಗಡು ಹಾಕಿದ್ವಿ ಅಂದ್ರೆ ಮತ್ತು ಮಳೆಗಾಲಕ್ಕೆ ತೊಯ್ದಿಲ್ಲ ಏನಿಲ್ಲ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹಡೆದವ್ವ ತುಂತುರು ಹಳ್ಳಿ ನೀರ ಹಾಡು, ಪಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಈರುಳಿರಲಿ ಹೀಗಿರಲಿ, ನಿನ್ನ ತುಂಬ ಹೃದಯ ನೀ ತುಂಬಿದೆ. ಅಕ್ಕಿಯಾರ ತೊಳೆದಿಟ್ಟು ಬಂದಿದ್ನಿ ಅಂದ್ರೆ ಒಲಿ ಮೇಲೆ ಅಣ್ಣಾರ ಹಾಕಿತ್ತು. ಹಗ್ಗ ನೀನು ಹಂಗೆ ಬಂದೆವು ನಾನು ಮರತಿ. ಈಗ ತಕ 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 ಕುಣಿತಾನ ಹೊರಗೆ ಆಡಕ್ಕೆ ಹೋಗಿ ಬಂದು ಜಗ್ಗ ಹೊಟ್ಟಸ್ಬಿಟ್ಟಿರ್ತೈತಿ. ನಾಳೆ ಹಂಗೂ ಮುಂಜಾನೆ ದೊಡ್ಡ ಹೊರೆ ಮುಗಿಸ್ಕೊಂಡು ಹೊಸ ಇವನ್ನ ಚುಮ್ಮರಿಯಾರ ಬಿಸಿಲಿಗೆ ಇಡ್ತೇನೆ. ಹೊಸ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿರ ಇಟ್ಟರೆ ಸಂಜೆ ಮುಂದೆ ಅಡ್ಡಾಡ್ಕೊಂತ ತಿಂತಾನ ಮಂಜು. ಅಷ್ಟ ಮಾಡ್ತೀನಿ ತಡಿ. ಮತ್ತು ಇವನು ಹೊಲದ ಕೆಲ್ಸಕ್ಕೆ ತೋಟದ ಕೆಲ್ಸಕ್ಕೆ ಅದು ಎದಕ್ಕೆ ಹೋಗಿ ಬಂದಂದು ಸಂಜೆ ಮುಂಚೆ ಅದ ಬ್ಯಾಡ್ಸಕ್ಕೆ ಹೋಗ್ಬೇಕಾಕವ ಇವ್ನು ನನ್ನ ಗಂಡಗೆ. ಅಷ್ಟ ಮಾಡ್ತೇನೆ. ಯವ್ವ ಸಗಣಿ ಕುಳೆಲ್ಲ ಬಡನ್ನೆ ಬಡ ಬಡ ಕೈ ತಕ್ಕೊಂಡು ಅಡುಗೆ ಮಾಡ್ತೇನೆ. ಒಣಗಿದ್ವು ಅಂದ್ರೆ ಒಳಗೆ ತಂದು ಇಟ್ಕೋಬೇಕು, ಇಲ್ಲತ್ತಂದ್ರೆ ಎಲ್ಲ ವಾಕಿನ ಅತ್ತಾಗಿತ್ತ ಅಡ್ಡಾಡ್ಕೊಂತ ಕೈಯಾಗ ಒಂದೊಂದು ಎರಡು ಎರಡು ಹಿಡ್ಕೊಂಡು ಹೋಗ್ಬಿಡ್ತಾರೆ. ನಾ ಒಯ್ದಿಲ್ಲ, ನೀವು ಒಯ್ದಿಲ್ಲ, ಏ ಗಿರ್ಜಕ್ಕ ನಾವು ಒಯ್ತೀವನ ಅಂತ ನನಗೆ ಟಬರ್ ಮಾಡ್ತಾರೆ. ಮತ್ತೆ ಎಷ್ಟು ಅನುಕೂಲ ಆಕತಿ ಎಷ್ಟು ಬಡದು ಒಣಗಿಸಿ ಇಟ್ಕೊಂಡ್ವಿ ಅಂದ್ರೆ. ಹಾಗೆ ಕಮಲಕ್ಕ ಮಂದಿ ಹಂಗೇನು ಪಾಪ ಇಲ್ಲ ಅನ್ನಂಗಿಲ್ಲ, ಹೋಗುತ್ಲೆ ನಾವು ಒಯ್ವ ಐತಿ ಅಂತ ಅದೊಂದು ಪುಣ್ಯ ನಮ್ದು.
ಯಾವ ಮುಂಜಾನೆ ಬಿಸಿ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಇಟ್ಟಿದ್ದೈತಿ. ರೊಟ್ಟಿ ತಿನ್ನೋದು ಬಿಟ್ಟು ಬರೀ ಅನ್ನ ಸಾರು ಗುಳುಮ್ ಗುಳುಮ್ ನುಂಕಂತ ಹೊಟ್ಟೆ ತುಂಬಂಗಿಲ್ಲ, ನೆತ್ ತುಂಬಂಗಿಲ್ಲ. ಹಾಂ, ನೀನು ರೊಟ್ಟಿ ತಿನ್ಬೇಕಿಲ್ಲ, ಹೊಟ್ಟೆ ತುಂಬ.
ಅಲ್ವಾ ನಾನು ಅನ್ನ ಸಾರು ಉಪ್ಪಿನಕಾಯಿ ತಿನ್ನಾಕತ್ತೀನಿ, ಮಸ್ತ್ ಐತಿ ಸಾರು.
ನೀನು ರೊಟ್ಟಿ ತಿನ್ಬೇಕು, ಹೊಟ್ಟೆ ಗಟ್ಟಿಯಾಗ ಹೊಟ್ಟೆ ತುಂಬತೈತಿ. ಅನ್ನ ಸಾರು ಏನೇ ಒಂದು ತಾಸಿಗೆ ಹೊಳ್ಳಿ ಹೊಟ್ಟೆ ಸಿತೈತಿ. ನೀರು ಅದ ಅನ್ನಂದ್ರೆ ಚರಿಗೆ ತಂದು ಕೊಡ್ಲೆ ಕುಡಿಯಾಕ.
ಅದಾವಳೆವ ಅನ್ನ ಸಾರು ತಕೊಂಬರೋ ಮುಂದೆ ತುಂಬ್ಕೊಂಬಂದಿದ್ದೆ, ನೀವು ಉಣ್ಬೇಕಿಲ್ ಬೇವ?
ಇಲ್ಲಿ ತಡಿವ, ಅಮ್ಮ ಮಕ್ಕೊಂಡಾಳ, ಅಪ್ಪಾರ ಇನ್ನೂ ಬಂದಿಲ್ಲ. ಕಾಕ ಅದು ಬಂದ್ಮ್ಯಾಗ ಅವ್ರಿಗೆ ಊಟ ಕೊಟ್ಟು ಹಿಂದಗಡೆ ಊಟ ಮಾಡ್ತೀವ ನಾವು. ಒಂದು ರೊಟ್ಟಿ ತಿಂದು ಅನ್ನ ಸಾರು ಉಣ್ಣೆ ಲಕ್ಷ್ಮಿ, ಹೊಟ್ಟೆ ತುಂಬುದಿಲ್ಲ.
ಏ ಮುಂಜಾನೆ ತಿಂದೇನು ಬಿಡ್ಬೆ ರೊಟ್ಟಿ, ಹೊಳ ಮಳ ಬ್ಯಾಸ್ರ ಮುಂಜಾನೆ ತಿಂದಿದ್ದೆ.
ರೊಟ್ಟಿ ಬೇಸರಕ್ಕಿದ್ದಾವ ಇವ, ನಮಗೆ ಮೂರು ಹೊತ್ತು ಕೊಟ್ರೆ ಬೇಸರ ಆಗೋದಿಲ್ಲ. ರೊಟ್ಟಿ ತಿನ್ನೋದು ಬಿಟ್ಟು ಬರೀ ಇಡ್ಲಿ ಪಡ್ಡು ದೋಸೆ ಇಂತ ತಿನ್ಕೊಂತ ಕುಂತ್ರ ಹೊಟ್ಟೆಗೆ ಮನುಷ್ಯ ಗಟ್ಟಿ, ರೊಟ್ಟಿನ ತಿನ್ಬೇಕು.
ರಾತ್ರಿ ತಿಂತೇನೆ ಅಬಿ ರೊಟ್ಟಿನ.
ಏನು ತಿಂತಿದ್ದೀವ ರಾತ್ರಿ? ಮತ್ತು ಚಪಾತಿ ಮಾಡ್ತೀನಿ ಬಿಸಿ ರಾತ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ದಯವಿಟ್ಟು ಕತೆಗಳು ಲೇಟಾಗಿ ಬರಾಕತ್ತಾವ, ದಯವಿಟ್ಟು ಕ್ಷಮೆ ಇರಲಿ ರೀ. ನಾನು ಊರಿಗೆ ಬಂದೇನಿ ರೀ, ಹಾಗಾಗಿ ಹೆಚ್ಚು ಕಮ್ಮಿ ಸ್ವಲ್ಪ ಕತೆಗಳು ಲೇಟಾಗಿ ಬರ್ತಾವು. ಈಗ ಫ್ಯಾಮ್ಲಿ ಜೊತೆ ಇದ್ದಾಗ ಸ್ವಲ್ಪ ಕತೆ ಮಾಡೋದು ಹೆಚ್ಚು ಕಮ್ಮಿ ಆಗಾಕತ್ತೈತ್ರಿ. ದಯವಿಟ್ಟು ಲೇಟಾಗಿ ಕತೆಗಳನ್ನು ಹಾಕ್ತೇನೆ ರೀ, ಒಟ್ಟು ಬಿಡಲ್ರಿ. ಊರಿಗೆ ಬರಾಕತ್ತಿದ್ದಕ್ಕೆ ನಿನ್ನೆ ಕತೆಗಳನ್ನು ಹಾಕೋಕ್ಕಾಗ್ಲಿಲ್ಲ ರೀ. ದಯವಿಟ್ಟು ನಮ್ಮ ಕತೆಗಳಿಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವರಿಗೆ ತುಂಬ ಹೃದಯ ಧನ್ಯವಾದಗಳು ರೀ. ಗಂಗಾ ಅನ್ನೋರು ಕಮೆಂಟ್ ಹಾಕಿದ್ರೆ ಅವ್ರದ್ದು ಮದುವೆ ವಾರ್ಷಿಕೋತ್ಸವ ಐತಿ, ವಿಶ್ ಮಾಡ್ರಿ ಕಮಲಕರ ಅಂತ ಹೇಳಿ. ಗಂಗಾ ಮತ್ತು ರವಿ ಅವರೇ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ, ನೂರಾರು ಕಾಲ ಸುಖವಾಗಿರಿ ಅಂತಂದ ರಾಯರಂತ ಕೇಳ್ಕೊತೇನೆ ರೀ. ಚಂದ್ರಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಣ್ಣಂದಿರ ಮದುವೆ 16ನೇ ತಾರೀಕು ಐತಂತ್ರಿ. ಈರಪ್ಪ ಮತ್ತು ಅವರ ಹೆಂಡತಿ ಐಶ್ವರ್ಯ ಮತ್ತು ಗಜಾನನ ಜೊತೆ ಉಮಾ ಇವರಿಗೆ ಆಶೀರ್ವಾದ ಮಾಡ್ರಿ ಕಮಲಕರ ಅಂತಂದು ಕಮೆಂಟ್ ಹಾಕಿದ್ರಿ. ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ, ನಾಲ್ಕು ಮಂದಿಗೆ ರಾಯರು ಎಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅರುಣ್, ಸುಷ್ಮಾ ಮತ್ತು ಶ್ರುತಿ ಕಿರಣ್ ಅವ್ರಿಗೆ ಹಾಯ್ ಹೇಳಿ ಅಂತ ಹೇಳ್ರಿ. ಎಲ್ಲರಿಗೂ ಹಾಯ್ ರೀ ಈ ಕಮಲಕ್ಕನ ಕಡೆಯಿಂದ, ನಿಮಗೂ ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ರೀ. ಸುಷ್ಮಾ ಹೊನ್ನಾಳಿ ಅವರ ಅತ್ತಿಗೆ ಅವ್ರದ್ದು ಮದುವೆ ವಾರ್ಷಿಕೋತ್ಸವ ಐತಿ, ವಿಶ್ ಮಾಡೋದು ಕಮೆಂಟ್ ಹಾಕಿದೆ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ. ನೂರಾರು ಕಾಲ ಸುಖವಾಗಿರಿ, ಎಲ್ಲದು ಎಲ್ಲ ರಾಯರು ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.